ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನೆಚ್ಚಿನ Suresh Athani. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಮತ್ತೊಮ್ಮೆ ದೂರ ಮತ್ತು ದಿಕ್ಕು, ಡಿಸ್ಟೆನ್ಸ್ ಆ್ಯಂಡ್ ಡೈರೆಕ್ಷನ್ ಮೇಲೆ ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೀವಿ. ಅದರಲ್ಲಿ ಮೊದಲ ಪ್ರಶ್ನೆ ಏನಿದೆ ಅಂತ ನೋಡೋಣ. Question number 1, a man walks 8 kilometre towards west. ಒಬ್ಬ ವ್ಯಕ್ತಿ ಪಶ್ಚಿಮಕ್ಕೆ 8 ಕಿಲೋಮೀಟರ್ ನಡ್ಕೊಂಡು ಹೋಗ್ತಾನೆ. A man walks 8 kilometre towards west, then turns 135 degree to his right. ಆಮೇಲೆ ಏನು ಮಾಡ್ತಾನಂದ್ರೆ ಅವನು ಬಲಗಡೆ 135 ಡಿಗ್ರಿ ಟರ್ನ್ ಆಗ್ತಾನ. And walks 10 kilometre, and walks 10 kilometre. ಇಲ್ಲಿಗೆ ಕೊಟ್ಟಿದ್ದು ಡಾಟಾ ಮುಗೀತು. ಇನ್ನು ಕ್ವಶನ್ ಏನಿದೆ ನೋಡ್ರಿ, what the distance from initial point and direction of face. ಅವನು ಮೊದಲು 8 ಕಿಲೋಮೀಟರ್ ನಡ್ಕೊಂಡು ಹೋದ, ಆಮೇಲೆ ಅವನು ಬಲಗಡೆಗೆ 35 ಡಿಗ್ರಿ ಟರ್ನ್ ಆಗಿ 10 ಕಿಲೋಮೀಟರ್ ನಡ್ಕೊಂಡು ಹೋದ. ಅಷ್ಟು ಆದಮೇಲೆ ಹೋಗಿ ನಿಲ್ತಾನಲ್ಲ, ಆ ನಿಂತ ಸ್ಥಳದಿಂದ ಮೊದಲ ಸ್ಥಳಕ್ಕೆ ಎಷ್ಟು ಡಿಸ್ಟೆನ್ಸ್ ಐತಿ, ಆಮೇಲೆ ಅವನು ನಿಂತಾಗ ಯಾವ ದಿಕ್ಕಿಗೆ ಮುಖ ಮಾಡಿ ನಿಂತಾನ ಅನ್ನೋದನ್ನು ಕಂಡುಹಿಡಿಯಬೇಕು. That is the question. ಹೌದಾ? ಮೊದಲು ಕ್ವಶನ್ ಏನಿದೆ ನೋಡೋಣ. 8 ಕಿಲೋಮೀಟರ್ ಟುವರ್ಡ್ಸ್ ವೆಸ್ಟ್, ಇದು ಈಸ್ಟು, ಇದು ವೆಸ್ಟು. ಈಗ ಪಶ್ಚಿಮಕ್ಕೆ 8 ಕಿಲೋಮೀಟರ್ ಮೂವ್ ಆಗ್ತಾನೆ, ಪಶ್ಚಿಮಕ್ಕೆ 8 ಕಿಲೋಮೀಟರ್ ಮೂವ್ ಆಗ್ತಾನೆ. ಇದು ಈಸ್ಟ್, ಇದು ಈಸ್ಟ್, ಇದು ವೆಸ್ಟ್. ಇಲ್ಲಿಂದ ಈ ಪಾಯಿಂಟಿಂದ ಈ ಕಡೆ ಬರಾಕತ್ತಾನ. ಎಷ್ಟು ಕಿಲೋಮೀಟರ್ ಬಂದನ? 8 ಕಿಲೋಮೀಟರ್ ಬಂದನ. ಇಲ್ಲಿ ಬಂದ ಮೇಲೆ 135 ಡಿಗ್ರಿ ಟರ್ನ್ ಆಗ್ತಾನೆ. 135 ಡಿಗ್ರಿ ಟರ್ನ್ ಆಗ್ಯಾನಂದ್ರೆ ಏನ್ರಿ, ಇಲ್ಲಿಂದ ಹಿಂಗೆ ಟರ್ನ್ ಆದಂದ್ರೆ 90 ಡಿಗ್ರಿ ಆದವು. 90 ಡಿಗ್ರಿ ಈ ಕೊಟ್ಟಿಲ್ಲ ಅವರು, 135 ಡಿಗ್ರಿ ಕೊಟ್ಟಾರ. ನಾ ಆವಾಗಲೇ ಒಂದು ಹಿಂದಿನ ವಿಡಿಯೋದೊಳಗೆ ಹೇಳಿದ್ದೀನಿ, 90 ಪ್ಲಸ್ 45 ಮಾಡಿದರೆ ಎಷ್ಟಾಗ್ತದೆ ರೀ? 135 ಡಿಗ್ರಿ ಆಗ್ತೈತಿ. ಈಗ ಪಶ್ಚಿಮಕ್ಕೆ ಮುಖ ಮಾಡಿ ಹೊಂಟಿರೋ ವ್ಯಕ್ತಿ 90 ಡಿಗ್ರಿ ಟರ್ನ್ ಆದಂದ್ರೆ ಉತ್ತರಕ್ಕೆ ಮುಖ ಆಗ್ತೈತಿ, ಹೌದಾ? ಈ ಕಡೆ ಆಗ್ತೈತಿ. ಆದ್ರೆ ಅವ್ರು ಕೊಟ್ಟಿದ್ದು 135 ಡಿಗ್ರಿ. ಈ 90 ಡಿಗ್ರಿ ಮೇಲೆ ಮತ್ತೆ 45 ಡಿಗ್ರಿ, ಅವಾಗ ಅದು ಈ ಡೈರೆಕ್ಷನ್ ಆಗ್ತೈತಿ. ಅವ ಪಶ್ಚಿಮಕ್ಕೆ ಹೋಗುವಂಥ ವ್ಯಕ್ತಿ 8 ಕಿಲೋಮೀಟ್ರ್ ಹೋದ್ಮೇಲೆ 135 ಡಿಗ್ರಿ ಅವನು ಬಲಗಡೆ ತಿರುಗ್ತಾನೆ, ಅಂದರೆ ಈ ಕಡೆ ಬಲಗಡೆಗೆ ತಿರುಗಿ ಮತ್ತೆ ಎಷ್ಟು ಕಿಲೋಮೀಟ್ರ್ ಹೋಗ್ತಾನೆ ರೀ? 10 ಕಿಲೋಮೀಟ್ರ್ ಹೋಗ್ತಾನೆ. ಹಾಗಾದರೆ ಈ ಡಿಸ್ಟೆನ್ಸ್ ಎಷ್ಟು? 10 ಕಿಲೋಮೀಟರ್. ಮೊದಲು ಹೋಗಿದ್ದ ಡಿಸ್ಟೆನ್ಸ್ 8 ಕಿಲೋಮೀಟರ್. ಇಷ್ಟು ಡಾಟಾ ಕೊಟ್ಟಾರ. ಈಗ ಆ ವ್ಯಕ್ತಿ ಇಲ್ಲಿದ್ದವ 8 ಕಿಲೋಮೀಟ್ರ್ ಹೋಗಿ ಆಮೇಲೆ ಬಲಗಡೆ 135 ಡಿಗ್ರಿ ಟರ್ನ್ ಆಗಿ ಈಗ 10 ಕಿಲೋಮೀಟ್ರ್ ಹೋಗಿ ಇಲ್ಲಿ ನಿಂತಾನ. ಈಗ ನಮ್ಮ ಕೇಳಿರೋ ಕ್ವಶನ್ ಏನಂತಂದರೆ, ಇನಿಷಿಯಲ್ ಪಾಯಿಂಟ್ ಮೊದಲ ಅವನು ಸ್ಥಳ ಬಿಟ್ಟ ಸ್ಥಳದಿಂದ ಈಗ ನಿಂತಿರುವ ಸ್ಥಳಕ್ಕೆ ಎಷ್ಟು ಡಿಸ್ಟೆನ್ಸ್ ಐತಿ, ಈ ಡಿಸ್ಟೆನ್ಸ್ ಕಂಡುಹಿಡಿಬೇಕು. ಆಮೇಲೆ ಡೈರೆಕ್ಷನ್ ಆಫ್ ಫೇಸ್, ಅವನು ಈಗ ಯಾವ ದಿಕ್ಕಿಗೆ ಮುಖ ಮಾಡಿ ನಿಂತಾನ ಅನ್ನೋದು ಕಂಡುಹಿಡಿಬೇಕು.
ಈಗ ನಾವು ಈ ಡೈರೆಕ್ಷನ್ ಮತ್ತು ಡಿಸ್ಟೆನ್ಸ್ ಕಂಡುಹಿಡಿಬೇಕಾದ್ರೆ ಏನು ಮಾಡೋಣ್ರಿ? ಇದನ್ನು ಲಂಬಕೋನ ತ್ರಿಭುಜ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋಣ. ಇಲ್ಲೊಂದು ಸ್ಟ್ರೇಟ್ ಲೈನ್ ತೊಗೊಳೋಣ. ಇದು 90 ಡಿಗ್ರಿ ಆಯಿತು, 90 ಡಿಗ್ರಿ ಕೋನ ಆಯಿತು. ಇದು ಲಂಬಕೋನ ತ್ರಿಭುಜ ಆಯಿತು, ಪೈಥಾಗೋರಸ್ ಪ್ರಮೇಯಕ್ಕೆ ಬಂತು. ಅದಕ್ಕಿಂತ ಮುಂಚೆ ಮೊದಲು ದಿಕ್ಕು ಕಂಡು ಹಿಡ್ಕೊಳ್ಳೋಣ. ಇದು ಈಸ್ಟ, ಇದು ವೆಸ್ಟ್. ಈ ಕಡೆ ಹೋದ್ರೆ ನಾರ್ತ್, ಈ ಕಡೆ ಕೆಳಗಡೆ ಬಂದ್ರೆ ಸೌತ್. ಆದರೆ ಈಗ ಅವ ಯಾವ ದಿಕ್ಕಿಗೆ ಹೋಗ್ಯಾನ್ರಿ? ನಾರ್ತ್ ಮತ್ತು ಈಸ್ಟದ ನಡು ಹೋಗ್ಯಾನ. ನಾರ್ತ ಮತ್ತು ಈಸ್ಟದ ನಡು ಹೋದ್ರೆ ಅದಕ್ಕೇನಂತಾರೆ? ನಾರ್ತ್ ಈಸ್ಟ್ ಅಂತ ಕರೀತಾರೆ. ನಾರ್ತ್ ಈಸ್ಟ್ ಅಂದ್ರೆ ನೋಡ್ರಿ, ಸೌತ್ ಈಸ್ಟದ ನಡು ಆಗ್ನೇಯ, ಸೌತ್ ವೆಸ್ಟದ ನಡು ನೈಋತ್ಯ, ಹೌದಾ? ಆಮೇಲೆ ನಾರ್ತ್ ವೆಸ್ಟದ ನಡು ವಾಯುವ್ಯ, ನಾರ್ತ್ ಈಸ್ಟ್ ಇವೆರಡರ ನಡು ಇರೋದು ನಾರ್ತ್ ಈಸ್ಟ್. ಅದನ್ನೇನಂತ ಕರಿತೀವಿ? ಈಶಾನ್ಯ ಅಂತ ಕರಿತೀವಿ. ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ, ನಾರ್ತ್ ಈಸ್ಟ್. ಹಾಗಾದ್ರೆ ಈಗ ಡೈರೆಕ್ಷನ್ ಏನಾಯಿತು? ಫಸ್ಟಿಗೆ ಡೈರೆಕ್ಷನ್ ತೊಗೊಳ್ಳೋಣ. ಡೈರೆಕ್ಷನ್ ಇದ್ದದ್ದು ಡೈರೆಕ್ಷನ್ ಏನಾಯ್ತು ರೀ? ನಾರ್ತ್ ಈಸ್ಟ್. ಈಗ ಅವ ನಾರ್ತ್ ಈಸ್ಟ್ ಡೈರೆಕ್ಷನ್ಗೆ ಮುಖ ಮಾಡಿ ನಿಂತಾನು. ಅಂದರೆ ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ, ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ನಿಂತಾನು. ಒಂದು ಪಾರ್ಟ್ ಕ್ವಶನ್ದಾಗಿಂದ ಒಂದು ಪಾರ್ಟ್ ಮುಗೀತು. ಇನ್ನೇನು ಕಂಡುಹಿಡಿಬೇಕು? ಈ ಡಿಸ್ಟೆನ್ಸ್ ಎಷ್ಟೈತೆ ಅಂತ ಕಂಡುಹಿಡಿಬೇಕು. ಡಿಸ್ಟೆನ್ಸ್ ಎಷ್ಟೈತೆ ಅಂತ ಕಂಡುಹಿಡಿಬೇಕು. ಇದನ್ನೇನು ಮಾಡೋಣ ನಾವು? ತ್ರಿಭುಜನ್ನ A B C, ABC triangle, ABC right angle triangle ಐತಿ. ಪೈಥಾಗೋರಸ್ ಪ್ರಮೇಯದ ಪ್ರಕಾರ BC square is equal to, ನೋಡ್ರಿ, BC square equal to AB square plus AC square ಆಯಿತು, ಹೌದಾ? In a right angle triangle, the square of the hypotenuse is equal to the sum of the squares of other two sides, ಹೌದಾ? ಲಂಬಕೋನ ತ್ರಿಭುಜದ ವಿಕರ್ಣದ ಮೇಲಿನ ಬಾಹುವಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಅಂದರೆ BC square equal to AB square plus AC square. ನಮಗೆ ಬೇಕಾಗಿರೋದು AC ಬೇಕು, AC ಬೇಕು. ಅದು ಯಾವ್ದ್ರಾಗ ಐತ್ರಿ? AC ಸ್ಕ್ವೇರ್ದಾಗ ಐತಿ. ಇದನ್ನೇನು ಮಾಡೋದು ಈಗ? ನಮ್ಗೆ AC square ಬೇಕಂದ್ರೆ AB square ಈ ಕಡೆ ತೊಗೊಂಬರ್ರಿ. ಇದೇನಾಗ್ತೈತಿ? BC square minus AB square ಆಗ್ತೈತಿ. BC square minus AB square ಆಗ್ತೈತಿ. ಇಲ್ಲಿ BC ಎಷ್ಟು ಅಂತ ಗೊತ್ತೈತಿ ನಮಗೆ. BC ಇದು ಡಿಸ್ಟೆನ್ಸ್ 10 ಕಿಲೋಮೀಟರ್ ಅಂತ ಕೊಟ್ಟಾರ. ಹಾಗಾದ್ರೆ BC square ಮಾಡೋದಂದ್ರೆ ಅದರ ಅರ್ಥ ಏನ್ರಿ? ಇದು 10 square plus, sorry, minus, ಇದನ್ನ ಈ ಕಡೆ ತೊಗೊಂಬಂದ್ಮೇಲೆ ಇದು ಮೈನಸ್ ಆಗೈತಿ. AB distance ಗೊತ್ತೈತಿ ನಮ್ಗೆ, AB 8 kilometre ಐತಿ. ಸೊ ಇದೇನಾಯ್ತು ಈಗ? AB square means 8 square. 10 square minus 8 square, it is 100 minus of 64. 100 ಯಾಕ್ರಿ? 10ದ ಸ್ಕ್ವೇರ್, 10ರ ವರ್ಗ 100, 8ರ ವರ್ಗ 64. 100 minus 64, answer is 36. ಇದು ಯಾವುದ್ರ ವ್ಯಾಲ್ಯೂ ರೀ? AC square equal to 36. But ನಮಗೆ ಬೇಕಾಗಿರೋದು AC ಅಷ್ಟ. ಈ ಸ್ಕ್ವೇರ್ ಇದ್ದದ್ದು ಆ ಕಡೆ ತೊಗೊಂಡು ಹೋದಿವಿ ಅಂದ್ರೆ ಏನಾಗ್ತದೆ ರೀ?
AC is equal to root of 36. So answer is 6 kilometer. ಯಾಕಂದ್ರೆ 36ರ ವರ್ಗಮೂಲ 6 ಆಗ್ತೈತಿ. ಸೊ ಆನ್ಸರ್ 6 ಕಿಲೋಮೀಟರ್ ಆಗ್ತೈತಿ. ಎದಿಂದ ಸಿಗೆ ಇರುವ ದೂರ 6 ಕಿಲೋಮೀಟರ್. ಹಾಗಾದ್ರೆ ಅವ ಈಗ ಮೊದಲಿದ್ದ ಸ್ಥಳದಿಂದ ಈಗೇನು ಮೂವ್ ಆಗಿಲ್ಲ, ಆ ಸ್ಥಳದ ನಡುವಿನ ಡಿಸ್ಟೆನ್ಸ್ ಎಷ್ಟು ಉಳಿದೈತಿ? 6 kilometre. 6 kilometre is answer. Question number 1 is over. Next question number 2 ನೋಡೋಣ. Raju walks 5 kilometre from the point X. Point X ದಿಂದ 5 ಕಿಲೋಮೀಟರ್ ನಡೀತಾನ. ಯಾಕಂದ್ರೆ ಟುವರ್ಡ್ಸ್ ಈಸ್ಟ್, ಪೂರ್ವಕ್ಕೆ ಮುಖ ಮಾಡಿ 5 ಕಿಲೋಮೀಟರ್ ನಡೀತಾನ ಪಾಯಿಂಟ್ ಎಕ್ಸ್ ದಿಂದ. Then walks 3 kilometre towards north. ನೋಡ್ರಿ, ಹಾಕೋಣ ಇಲ್ಲೇ ಈಸ್ಟ್ ಅಂದ್ರೆ ಈ ಕಡೆ ಪೂರ್ವಕ್ಕೆ ಎಷ್ಟು ಕಿಲೋಮೀಟರ್ ನಡೀತಾನ? ಮೊದಲು 5 ಕಿಲೋಮೀಟರ್ ನಡೀತಾನ. This is 5 kilometre. ಆಮೇಲೆ ಉತ್ತರಕ್ಕೆ ಮುಖ ಮಾಡಿ 3 ಕಿಲೋಮೀಟರ್ ನಡೀತಾನ, 3 ಕಿಲೋಮೀಟರ್. ಆಮೇಲೆ ಏನಾಗ್ತಿತ್ತು ನೋಡ್ರಿ, 3 kilometre towards north and turns 90 degree, turns 90 degree to his left. ಉತ್ತರಕ್ಕೆ ಹೋಗುವಂಥ ವ್ಯಕ್ತಿದ ಎಡಗಡೆ ಯಾವ್ದು ಆಗ್ತೈತ್ರಿ? ಈ ಕಡೆ ಆಗ್ತೈತಿ. ಬಲಗಡೆ ಈ ಕಡೆ ಆಗ್ತೈತಿ. ಅವ್ರು ಕೊಟ್ಟಿದ್ದು 90 degree to his left ಅಂದರೆ ಈ ಕಡೆ ಮುಖ ಮಾಡಿ ಏನು ಮಾಡ್ತಾನ? ಮತ್ತು ಮೂವ್ ಆಗ್ತಾನ. ಎಷ್ಟು ಕಿಲೋಮೀಟರ್ ಮೂವ್ ಆಗ್ತಾನೆ ರೀ? 9 ಕಿಲೋಮೀಟರ್ ಮೂವ್ ಆಗ್ತಾನೆ. ಅಂದ್ರೆ ಈ ಡಿಸ್ಟೆನ್ಸ್ ಈಗ 9 ಕಿಲೋಮೀಟರ, ಹೌದಾ? ಇಲ್ಲಿಂದ ಅವ್ನು ಸ್ಟಾರ್ಟ್ ಮಾಡಿದ್ದು 5 ಕಿಲೋಮೀಟರ್, ಈ ಕಡೆ ಹೋಗಿದ್ದು ಉತ್ತರಕ್ಕೆ ಹೋಗಿದ್ದು 3 ಕಿಲೋಮೀಟರ. ಈಗ ಕೇಳೋದೇನಂತಂದ್ರೆ ರೀಚ್ the point X ಇಂದ ಸ್ಟಾರ್ಟ್ ಮಾಡಿದ್ದ, ಈಗ ಏನು ಮಾಡ್ತಾನಂದ್ರೆ ರೀಚ್ the point Y. ಇದು ಪಾಯಿಂಟ್ ಎಕ್ಸ್ ಅನ್ಕೋರಿ, ಈಗ ಪಾಯಿಂಟ್ ವೈನ ರೀಚ್ ಮಾಡ್ತಾನು. ಕ್ವಶನ್ ಏನಂದ್ರೆ what is the distance from the initial point ಅಂತ ಹೇಳಿ. ಪಾಯಿಂಟ್ ಎಕ್ಸ್ ಇಂದ ಪಾಯಿಂಟ್ ವೈಗೆ ಹೋಗ್ಯಾನ ಈಗ, what is the distance from the initial point ಅಂತ ಕೇಳ್ಬೋದು. ಅಥವಾ ಇನ್ನೂ ಏನು ಕೇಳ್ಬೋದು ಅಂದ್ರೆ what is the distance between the point X and Y ಅಂತ ಕೇಳ್ಬೋದು ಎಕ್ಸಾಮ್ದೊಳಗೆ ಕ್ವಶನ್. ಈಗ ಇದನ್ನ ಹೆಂಗೆ ಕಂಡುಹಿಡಿಯೋದ್ರಿ? ಇಲ್ಲಿ 3 ಕಿಲೋಮೀಟರ್ ಐತಂದ್ರೆ ಇಲ್ಲಿ 3 ಕಿಲೋಮೀಟರ್ ಇರ್ತೈತಿ, ಕರೆಕ್ಟಾ? ಸಮಾಂತರ ಸರಳ ರೇಖೆಗಳು, ಪ್ಯಾರಲಲ್ ಸ್ಟ್ರೇಟ್ ಲೈನ್ಸ್, ಹೌದಾ? ಪ್ಯಾರಲಲ್ ಲೈನ್ಸ್. ಇಲ್ಲಿ 3 ಕಿಲೋಮೀಟರ್ ಇದ್ರೆ ಇಲ್ಲಿ 3 ಕಿಲೋಮೀಟರ್ ಇರ್ತೈತಿ. ಆಮೇಲೆ ಇದು ಟೋಟಲ್ 9 ಕಿಲೋಮೀಟರ್ ಐತಿ. ಅದ್ರಾಗ 9 ಒಳಗೆ 5 ಕಳೀರಿ, ಇಲ್ಲಿಂದ ಇಲ್ಲಿ ತನಕ 9 ಕಿಲೋಮೀಟ್ರು. ಅವನು ಹೇಳಿ 90 ಡಿಗ್ರಿ ಅವನು ಎಡಗಡೆಗೆ ತಿರುಗಿ 9 ಕಿಲೋಮೀಟ್ರ್ ಹೋಗ್ಯಾನಂತ ಕೊಟ್ಟಾರ ಲಾಸ್ಟಿಗೆ. ಅದ್ರ ಮೊದಲು ಏನು ಮಾಡ್ಯಾನ್ರಿ? ಪೂರ್ವಕ್ಕೆ ಮುಖ ಮಾಡಿ 5 ಕಿಲೋಮೀಟ್ರ್ ಹೋಗ್ಯಾನಲ್ಲ, ಈ 9ರೊಳಗೆ 5 ಕಿಲೋಮೀಟ್ರ್ ತೆಗೆದ್ರ ಇಲ್ಲಿ ಎಷ್ಟು ಉಳೀತು ಈಗ? 4 ಕಿಲೋಮೀಟ್ರ್ ಉಳೀತು. ಇದು 4 ಕಿಲೋಮೀಟ್ರ್, ಇದು 3 ಕಿಲೋಮೀಟ್ರು. ಮತ್ತು ಇದನ್ನ ಇಲ್ಲಿ ಸ್ಟ್ರೇಟ್ ಮಾಡಿಕೊಡ್ರಿ. ಈಗೇನಾಯ್ತಿದು? ಮತ್ತು ಲಂಬಕೋನ ತ್ರಿಭುಜ ಆಯ್ತು. ಮೇಲಿನ ಪ್ರಾಬ್ಲಮ್ ಮಾಡಿದೀವಲ್ಲ ಅದೇ ಥರ ಲಂಬಕೋನ ತ್ರಿಭುಜದೊಳಗೆ ವಿಕರ್ಣದ ವರ್ಗ ಎಷ್ಟಾಗಿ, ವಿಕರ್ಣದ ಮೇಲಿನ ಬಾಹುವಿನ ವರ್ಗ ಏನಾಗಿರ್ತೈತಿ? ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ತೈತಿ. ಇದನ್ನು ನಾನು ಪಾಯಿಂಟ್ ಎ ಅಂತ ತಗೊಂಡಿ ಅಂತಂದ್ರೆ ಇದು ಪಾಯಿಂಟ್ ಎ, ಇದು ಬಿ, ಇದು ಸಿ, ಹೌದಾ? ಮತ್ತು ಸೇಮ್ ಪೈಥಾಗೊರಸ್ ಥಿಯರಮ್ ಪ್ರಕಾರ BC square equal to ಏನಾಗ್ತೈತಿ? BC square equal to AB square plus AC square. ನಮಗೆ ಬೇಕಾಗಿರೋದು BC ಬೇಕೀಗ. ಹಾಗಾದ್ರೆ ನೋಡ್ರಿ, AB, ಎದಿಂದ ಬಿ ಡಿಸ್ಟೆನ್ಸ್ 4 ಐತಿ, ಇದು 4 ಸ್ಕ್ವೇರ್ ಆಯ್ತು. ಪ್ಲಸ್ AC, ಈ ಡಿಸ್ಟೆನ್ಸ್ 3 ಕಿಲೋಮೀಟ್ರ್ ಐತಿ, ಇದನ್ನು 3 ಸ್ಕ್ವೇರ್ ಅಂತ ಬರಿತೀನಿ. ಆನ್ಸರ್ ನೋಡ್ರಿ ಈಗ, 4 square plus 3 square ಅಂದ್ರೆ 16 plus 9, answer is 25. ಯಾವುದಕ್ಕೆ? BC square. ನಮಗೆ ಬೇಕಾಗಿರೋದು BC. ಹಾಗಾದ್ರೆ BC ಹೆಂಗೆ ಬರಿಬೋದು? ರೂಟ್ ಆಫ್ 25. 25ರ ವರ್ಗಮೂಲ ಎಷ್ಟಾಗ್ತದ್ರಿ? BC square 25 ಬಂದೈತಿ. ಈಗ 25ರ ವರ್ಗಮೂಲ ಕಂಡುಹಿಡಬೇಕು. ಸ್ಕ್ವೇರ್ ಇದ್ದದ್ದು ಆ ಕಡೆ ಹೋದ್ರೆ ಸ್ಕ್ವೇರ್ ರೂಟ್ ಆಗ್ತೈತಿ, ಅಂದ್ರೆ ಇದು ವರ್ಗ ಇದ್ದದ್ದು ಆ ಕಡೆ ಹೋದ್ರೆ ವರ್ಗಮೂಲ ಆಗ್ತೈತಿ. 25ರ ವರ್ಗಮೂಲ 5. ಹಾಗಾದ್ರೆ ಆನ್ಸರ್ ಎಷ್ಟು ಬಂತು? 5 ಕಿಲೋಮೀಟರ್. 5 ಕಿಲೋಮೀಟರ್. ಈಗ ಮೊದಲಿದ್ದ ಸ್ಥಳದಿಂದ ಈಗಿರುವ ಸ್ಥಳಕ್ಕೆ 5 ಕಿಲೋಮೀಟರ್ ದೂರದೊಳಗದಾನ. ಅಥವಾ ಪಾಯಿಂಟ್ ಎಕ್ಸ್ದಿಂದ ಪಾಯಿಂಟ್ ವೈಗೆ ನಾವು ಈಗ ಹೋಗ್ಯಾನಲ್ಲ, ಪಾಯಿಂಟ್ ಎಕ್ಸ್ ಮತ್ತು ಪಾಯಿಂಟ್ ವೈ ನಡುವಿನ ಡಿಸ್ಟೆನ್ಸ್ ಎಷ್ಟೈತೆ ಅಂದ್ರೆ 5 ಕಿಲೋಮೀಟರ್ ಐತಿ. So this is question number 2 is over. Okay, next ನೋಡೋಣ. Peter walks 3 kilometre to north. Peter ಏನು ಮಾಡ್ತಾನಂದ್ರೆ ಉತ್ತರಕ್ಕೆ 3 ಕಿಲೋಮೀಟರ್ ಹೋಗ್ತಾನ. Then 5 kilometre to west. First ಉತ್ತರಕ್ಕೆ ತಗೊಳ್ಳೋಣ. ಉತ್ತರಕ್ಕೆ ಹೊಂಟಾನ ಈ ಕಡೆ. ಉತ್ತರಕ್ಕೆ ಎಷ್ಟು ಹೊಂಟಾನ್ರಿ? 3 kilometre. Then 5 kilometre to west. West ಅಂದರೆ ಈ ಕಡೆ ಪಶ್ಚಿಮಕ್ಕೆ ಎಷ್ಟು ಹೊಂಟಾನ? ಇದು 5 kilometre, 5 kilometre. And turns to his right. ಪಶ್ಚಿಮಕ್ಕೆ ಹೊಂಟಿರೋ ವ್ಯಕ್ತಿ ಬಲಗಡೆ ತಿರುಗ್ಯಾನ ಅಂತಂದ್ರೆ ಅದರ ಅರ್ಥ ಮತ್ತೆ ವಾಪಸ್ ಉತ್ತರಕ್ಕೆ ಹೊಂಟಾನ. ವಾಪಸ್ ಉತ್ತರಕ್ಕೆ ಎಷ್ಟು ಕಿಲೋಮೀಟರ್ ಹೊಂಟಾನ್ರಿ? Turns to his right, walks 7 kilometre. ಇಲ್ಲಿ 7 ಕಿಲೋಮೀಟರ್ ವಾಕ್ ಮಾಡ್ತಾನೆ. Finally walks 8 kilometre to his left. At last ಮತ್ತೊಂದು ಸರಿ ವಾಕ್ ಮಾಡ್ತಾನೆ. ಏನು ಮಾಡ್ತಾನಂದ್ರೆ ಅವನು ಎಡಗಡೆಗೆ ತಿರುಗಿ ಮತ್ತೆ 8 ಕಿಲೋಮೀಟರ್ ವಾಕ್ ಮಾಡ್ತಾನೆ. ಈ ಡಿಸ್ಟೆನ್ಸ್ 8 ಕಿಲೋಮೀಟರ್. ಮುಗೀತು. ಈಗ ಕೊಟ್ಟಿದ್ದ ಡಾಟಾ ಮುಗೀತು. ನಾಲ್ಕು ದಿಕ್ ನಾಲ್ಕು ಸರಿ ನಡ್ದಾನ. ಮೊದಲು ಉತ್ತರಕ್ಕೆ ಮುಖ ಮಾಡಿ 3 ಕಿಲೋಮೀಟರು, ಅಲ್ಲಿಂದ ಪಶ್ಚಿಮಕ್ಕೆ ಮುಖ ಮಾಡಿ 5 ಕಿಲೋಮೀಟ್ರು, ಅಲ್ಲಿ ಹೋದ್ಮೇಲೆ ಅವು ಬಲಗಡೆಗೆ 90 ಡಿಗ್ರಿ ಟರ್ನ್ ಆಗಿ 7 ಕಿಲೋಮೀಟರು, ಅಲ್ಲಿ ಮುಂದೆ ಹೋಗಿ ಅವನ ಎಡಗಡೆಗೆ ಟರ್ನ್ ಆಗಿ 8 ಕಿಲೋಮೀಟ್ರು ಹೋಗ್ಯಾನ. ಈಗ ಕೊಟ್ಟಿದ್ದೇನು ಅಂತಂದ್ರೆ what is the horizontal distance from the initial point ಅಂತೇಳಿ.
ಕ್ವಶನ್ನ ಇಲ್ಲಿವರೆಗೂ ಹೇಳಿದ್ ನೋಡ್ರಿ. ಈ ಪಾಯಿಂಟಿಂದ ಈ ಪಾಯಿಂಟಿನ ನಡುವೆ ಡಿಸ್ಟೆನ್ಸ್ ಹೆಂಗಂತ ಹೇಳಿದ್ರೆ ಇದನ್ನ ಕಂಡುಹಿಡಿಬೇಕು ನಾವು, ಇದನ್ನ ಕಂಡುಹಿಡಿಬೇಕು. What is the distance between the initial point and end point ಅಂದರೆ ಬಿಟ್ಟ ಸ್ಥಳದಿಂದ ಈಗ ಅವ ಯಾವ ಪಾಯಿಂಟಿಗೆ ಮುಟ್ಟಾಗ್ಯಾನಲ್ಲ ಆ ಸ್ಥಳಕ್ಕಿರುವಂಥ ಡಿಸ್ಟೆನ್ಸ್ ಕಂಡುಹಿಡಿಯೋದ್ರಿಂದ ಅದು ಬೇರೆ. ಈಗ ಅವರು ಕೇಳಿದ್ದೇನು ಹಾರಿಜಾಂಟಲ್ ಡಿಸ್ಟೆನ್ಸ್ ಅಂತ ಕೇಳಾರ. ಈಗ ಏನು ಮಾಡ್ತಾ ಹಾರಿಜಾಂಟಲ್ ಡಿಸ್ಟೆನ್ಸ್ ಅಂತ ಕೇಳಿದಾಗ ಏನು ಮಾಡೋದ್ರಿ, ಇದೊಂದು ಸ್ಟ್ರೇಟ್ ಲೈನ್ ಅಂತ ಇಮ್ಯಾಜಿನ್ ಮಾಡ್ಕೊಂಡ ಹಿಂಗೊಂದು ಲೈನ್ ಕರ್ಕೊಳ್ಳೋದು, ಇನ್ನೊಂದು ಲೈನ್ ಕರ್ಕೊಳ್ಳೋದು. ಈ ಪಾಯಿಂಟ್ ಒಳಗದಾನ. ಆಮೇಲೆ ಈ ಪಾಯಿಂಟಿಗೂ ಒಂದು ಸ್ಟ್ರೇಟ್ ಲೈನ್ ಅಂತ ಹೇಳಿ ಇಮ್ಯಾಜಿನ್ ಮಾಡ್ಕೊಂಡು ಅಲ್ಲಿ ಒಂದು ಡಾಟ್ ಲೈನ್ ಹಾಕೋರಿ, ಡಾಟ್ ಲೈನ್ ಹಾಕೋರಿ. ಈಗ ನೋಡ್ರಿ, ಇಲ್ಲಿ 5 ಕಿಲೋಮೀಟ್ರ್ ಇತ್ತಂದ್ರೆ ಇಲ್ಲಿ 5 ಕಿಲೋಮೀಟ್ರ್ ಇರ್ತೈತಿ, ಒಂದು ಬರ್ಕೊಳ್ಳೋಣ, ಇದು 5 ಕಿಲೋಮೀಟ್ರ್. ಆಮೇಲೆ ಇಲ್ಲಿ 7 ಕಿಲೋಮೀಟ್ರ್ ಇತ್ತಂದ್ರೆ ಇಲ್ಲಿ 7 ಕಿಲೋಮೀಟ್ರ್, ಇಲ್ಲಿ 7 ಕಿಲೋಮೀಟ್ರ್. ಹೌದಾ? ಕರೆಕ್ಟಾ? ಅವ ಈ ಪಾಯಿಂಟ್ ಒಳಗೆ ಅದಾನ, ಈ ಪಾಯಿಂಟ್ ಒಳಗೆ ಮುಟ್ಟಿದ್ದು, ಈ ಪಾಯಿಂಟ್ ಅವ ಮೊದಲಿದ್ದದ್ದು ಸ್ಥಳ. ಈಗ ಎರಡೂದ್ರ ನಡುವೆ ಇರುವಂಥ ಹಾರಿಜಾಂಟಲ್ ಡಿಸ್ಟೆನ್ಸ್ ಅಂತಂದ್ರೆ ಈ ಸ್ಥಳದಿಂದ ಈ ಪಾಯಿಂಟಿಂದ ಒಂದು ಸ್ಟ್ರೇಟ್ ಲೈನ್ ತಗೊಂಡು ಈ ಪಾಯಿಂಟಿಂದ ಒಂದು ಸ್ಟ್ರೇಟ್ ಲೈನ್ ತಗೊಂಡು ಅವೆರಡು ಎಲ್ಲಿ ಕೂಡ್ತಾವಲ್ಲ, ಎಲ್ಲಿ ಯಾವ ಜಾಗದಾಗ ಆ್ಯಂಗಲ್ 90 ಡಿಗ್ರಿ ಆಗ್ತೈತಲ್ಲ ಆ ಪಾಯಿಂಟ್ ನಡುವಿನ ಡಿಸ್ಟೆನ್ಸ್ ಕಂಡುಹಿಡಿತೀವಿ ಅಂದ್ರೆ ಅದಕ್ಕೇನಂತ ಕರಿತೀವಿ, horizontal distance from the initial point ಅಂತೇಳಿ. ಈಗ ಈ ಪಾಯಿಂಟಿಂದ ಈ ಪಾಯಿಂಟಿನ ನಡುವಿನ ಡಿಸ್ಟೆನ್ಸ್ ಕಂಡುಹಿಡಿಯೋದಂದ್ರೆ ಹೆಂಗ್ರಿ, ಇಲ್ಲಿ 3 ಕಿಲೋಮೀಟರ್ ಐತಿ, ಇಲ್ಲಿ 7 ಇದ್ದಾಗ ಇದು 7 ಆಗಿರ್ತೈತಿ. ಸೊ ಆನ್ಸರ್ 3 + 7, ಕರೆಕ್ಟಾ? ಹಾರಿಜಾಂಟಲ್ ಡಿಸ್ಟೆನ್ಸ್ ನಮ್ಗೆ ಬೇಕಾಗಿರೋದು ಹಾರಿಜಾಂಟಲ್ ಡಿಸ್ಟೆನ್ಸ್ ಎಷ್ಟು ರೀ? ಆಲ್ರೆಡಿ 3 ಕಿಲೋಮೀಟ್ರ್ ಉತ್ತರಕ್ಕೆ ಹೋಗಿದ್ದ. ಆಮೇಲೆ ಇಲ್ಲಿ ಬಂದ ಬಳಿಕ ರೈಟಿಗೆ ಟರ್ನ್ ಆಗಿ ಮತ್ತೆ ಹೋಗ್ಯಾನ, ಅದು ಉತ್ತರಕ್ಕನ ಹೋಗ್ಯಾನೋ. ಅದ್ರ total distance 3 + 7, 3 + 7. So answer is 10 kilometre. ಆ ವ್ಯಕ್ತಿ ಮೊದಲಿದ್ದ ಸ್ಥಳದಿಂದ 10 ಕಿಲೋಮೀಟರ್ ಹಾರಿಜಾಂಟಲ್ ಡಿಸ್ಟೆನ್ಸ್ ಒಳಗದಾನ. Question number 3 over. Next question number 4 ನೋಡೋಣ. ಈಸಿ ಐತಿ ಇದು ಭಾಳ, ಆದರೆ ಇಂಟ್ರೆಸ್ಟಿಂಗ್ ಐತಿ. A man faces towards east, ಪೂರ್ವಕ್ಕೆ ಮುಖ ಮಾಡಿ ನಿಂತಾನ, and turns 315 degree to his left. Which is the direction of face afterwards ಅಂತೇಳಿ. ಈಗ ಮೊದಲ ನಾಲ್ಕು ದಿಕ್ಕುಗಳನ್ನು ತೋರಿಸ್ಕೊಳ್ಳೋಣ. ಈಸ್ಟ್ ರೀ, ಈಸ್ಟ್, ವೆಸ್ಟ್, ಸೌತ್, ನಾರ್ತ್. ಮೊದಲು ಏನು ಮಾಡೋಣ, ವ್ಯಕ್ತಿ ಪೂರ್ವಕ್ಕೆ ಮುಖ ಮಾಡಿ ನಿಂತಾನ. A man faces towards east ಅಂದ್ರೆ ಪೂರ್ವಕ್ಕೆ ಮುಖ ಮಾಡಿ ನಿಂತಾನ, ಇಲ್ಲದಾನ ಅನ್ಕೊಳ್ಳೋಣ, ಇಲ್ಲದಾನ. ಆಮೇಲೆ 315 ಡಿಗ್ರಿ ಟರ್ನ್ ಆಗ್ತಾನೆ. 315 ಡಿಗ್ರಿ ಅಂದರೆ ಎಷ್ಟು ರೀ ನೋಡ್ರಿ, ಇಲ್ಲಿಂದ ಇಲ್ಲಿಗೆ 90, ಇಲ್ಲಿಂದ ಇಲ್ಲಿಗೆ 90, ಇದು 90, 90 + 90 180, 180 + 90 270, 270. ಅವ್ರು ಕೊಟ್ಟಿದ್ದು 315 ಡಿಗ್ರಿ. 315 ಡಿಗ್ರಿ ಹೆಂಗೆ ಬರೀಬೋದು ರೀ? 315 ಡಿಗ್ರಿ ಹೆಂಗೆ ಬರೀಬೋದು? 270 + 45 ಅಂತ ಬರೀಬೋದಾ?
270 ಪ್ಲಸ್ 45 ಅಂತ ಬರಿಬೋದಾ? ಹಾಗಾದ್ರೆ 90, ಇಲ್ಲಿಗೆ 180 ಆಯಿತು, ಇಲ್ಲಿಗೆ 270 ಆಯಿತು. ಮತ್ತು ಪ್ಲಸ್ 45 ಅಂದ್ರೆ ಅವನು ಇಲ್ಲದಾನ, ಅದನ್ನು ಈ ದಿಕ್ಕು ತೋರಿಸ್ಬೇಕು, ಹೌದಾ? ಮೊದಲವ ಪೂರ್ವದೊಳಗಿದ್ದ, ಅಲ್ಲಿಂದ ಅವನ್ನ ಎಡಗಡೆಗೆ, is left, ಅವನು ಎಡಗಡೆಗೆ 315 ಡಿಗ್ರಿ ಟರ್ನ್ ಆದ ಅಂತಂದ್ರೆ ಟರ್ನ್ ಆದಮೇಲೆ ಅವನು ಯಾವ ದಿಕ್ಕಿಗೆ ಮುಖ ಮಾಡಿ ನಿಂತಾನು ಅಂತ ಕೇಳ್ತಾರೆ. ಅವ್ನು ಟರ್ನ್ ಆದಮೇಲೆ ಯಾವ ದಿಕ್ಕಿಗೆ ಮುಖ ಮಾಡಿ ನಿಂತಾನು ಅಂತ ಕೇಳಿದ್ರೆ ಈ ದಿಕ್ಕಿಗೆ ಮುಖ ಮಾಡಿ ನಿಂತಾನು. ಆನ್ಸರ್ ಸೌತ ಮತ್ತು ಈಸ್ಟ್ ಎರಡೂ ಡೈರೆಕ್ಷನ್ ಮಧ್ಯೆ ಇರೋದು ಯಾವ್ದ್ರಿ? South East. ಅದಕ್ಕೆ ನಾವೇನಂತೀವಿ ಕನ್ನಡದೊಳಗ? ಆಗ್ನೇಯ, ಆಗ್ನೇಯ, ನೈಋತ್ಯ, ವಾಯವ್ಯ, ಈಶಾನ್ಯ. ಅವ ಈಗಿರೋದು ಆಗ್ನೇಯ ದಿಕ್ಕಿಗೆ ಮುಖ ಮಾಡಿ ನಿಂತಾನ. ನೆನ್ಪಿಟ್ಕೊಡ್ರಿ, ಯಾವಾಗಲೂ ಕೋನ 180 ಡಿಗ್ರಿ ದಾಟಿತು ಅಂದ್ರೆ ಎರಡು ಸೈಡಿಂದನೂ ಲೆಕ್ಕ ಹಾಕೋಬೋದು. 180 ಡಿಗ್ರಿ ಅಂದ್ರೆ ನೀವು ಎಡಗಡೆಯಿಂದ ತೊಗೊಂಡ್ರು ಅಷ್ಟು, ಬಲಗಡೆಯಿಂದ ತೊಗೊಂಡ್ರು ಅಷ್ಟು ಅಷ್ಟಾಗ್ತೈತಿ. ಅಂದ್ರೆ 180 ಡಿಗ್ರಿ ಟರ್ನ್ ಆಗೈತೆ ಅನ್ಕೊಡ್ರಿ, 180 ಡಿಗ್ರಿ ಟರ್ನ್ ಆಗೈತಿ, ಅದಕ್ಕಿಂತ ಹೆಚ್ಚಿಗೆ ಹೊಂಟೈತಿ ಅಂದ್ರೆ ಅದನ್ನು 360 ಡಿಗ್ರಿ ಒಳಗೆ ಮೈನಸ್ ಮಾಡ್ಕೊಂಬಿಡೋದು. ಈಗ 315 ಅನ್ನೋದು ಎಷ್ಟು ಐತ್ರಿ? 315 ಅನ್ನೋದು 180 ಡಿಗ್ರಿಗಿಂತ ಜಾಸ್ತಿ ಐತಿ. ಅದನ್ನೇನು ಮಾಡೋದಂದ್ರೆ 360 degree minus 315 degree ಮಾಡ್ಕೊಳ್ಳೋದು. ಅವಾಗ ಉಳಿಯೋದು ಆನ್ಸರ್ ಎಷ್ಟು? 45 ಡಿಗ್ರಿ, 45 ಡಿಗ್ರಿ. ಈಗ ಅವ ಎಡಗಡೆಯಿಂದ 315 ಡಿಗ್ರಿ ಅನ್ನೋದಕ್ಕೂ ಬಲಗಡೆಯಿಂದ 45 ಡಿಗ್ರಿ ಅನ್ನೋದಕ್ಕೂ ಸಮ. ಯಾಕಂದ್ರೆ ಒಂದು ಸರ್ಕಲ್ದ, ಒಂದು ವೃತ್ತದ ಪೂರ್ಣ ಕೋನ 360 ಡಿಗ್ರಿ ಇರ್ತೈತಿ. The total angle of a circle is 360 degree, ಹೌದಾ? ವೃತ್ತದ ಪೂರ್ಣ ಕೋನದ ಮೊತ್ತ 360 ಡಿಗ್ರಿ ಇರ್ತೈತಿ. ಇದನ್ನು ನಾವು ಎರಡೂ ಥರನೂ ಲೆಕ್ಕ ಹಾಕ್ಬೋದು. ಪೂರ್ವಕ್ಕೆ ಮುಖ ಮಾಡಿರೋ ವ್ಯಕ್ತಿ ಅವನು ಎಡಗಡೆಯಿಂದ 315 ಡಿಗ್ರಿ ಟರ್ನ್ ಆಗ್ಯಾನಂತನೂ ತಗೋಬೋದು, ಅಥವಾ ಪೂರ್ವಕ್ಕೆ ಮುಖ ಮಾಡಿರೋ ವ್ಯಕ್ತಿ ಅವನು ಬಲಗಡೆಯಿಂದ ಬರೀ 45 ಡಿಗ್ರಿ ಟರ್ನ್ ಆಗ್ಯಾನಂತನೂ ತಗೋಬೋದು. ಯಾವ್ದು ಮಾಡಿದ್ರು ಆನ್ಸರ್ ಅಷ್ಟೇ ಬರ್ತೈತಿ, ಸೌತ್ ಈಸ್ಟ್ ಬರ್ತೈತಿ. ಅದಕ್ಕೆ ನಾವು ಆಗ್ನೇಯ ದಿಕ್ಕಂತೀವಿ. With this question number 4 is over. Okay, ಇದು ಡಿಸ್ಟೆನ್ಸ್ ಆ್ಯಂಡ್ ಡೈರೆಕ್ಷನ್ ಮೇಲೆ ಇದನ್ನು ಹಿಡಿದು 3 ವಿಡಿಯೋಗಳಾಗಿದ್ದಾವೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾವಾಗಲೂ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.